ಸಂಬಂಧಗಳು ಚೆನ್ನಾಗಿರ್ಬೇಕು ಅಂತ ಹೇಳಿದ್ರೆ ನಾವು ಯಾವ ರೀತಿಯಾದಂತಹ ಒಂದು ಮನಸ್ಥಿತಿಯನ್ನ ಹೊಂದಿರಬೇಕು, ಆಗ ನಮ್ಮ ಸಂಬಂಧ ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಬನ್ನಿ ನಮ್ಮ ಚರ್ಚೆಯನ್ನ ಮುಂದುವರ್ಸೋಣ. ಹೌದು.
ರಿಲೇಷನ್ಶಿಪ್ ಗ್ಯಾಪ್ ಕ್ರಿಯೇಟ್ ಮಾಡ್ಕೊಂಡು ಬಿಡ್ತಾರೆ, ದೊಡ್ಡ ರಾದ್ಧಾಂತಗಳನ್ನೇ ಮಾಡಿ ಬಿಟ್ಬಿಡ್ತಾರೆ.
ಹ್ಮ್
ಆವಾಗ ಹೊರಗಡೆ ಸಮಾಜದಲ್ಲಿಯೂ ಕೂಡ ಅವರು ಅವರುಗಳ ಬಗ್ಗೆ ನೆಗೆಟಿವ್ ಆಗಿ ಹೇಳೋಕ್ಕೆ, ಪ್ರಚಾರಗಳು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಹೋಗ್ಬಿಡ್ತಾರೆ.
ಹ್ಮ್
ಅದು ಕೂಡ one of the reason ಅವರು ಬೇರೆ ಬೇರೆ ರಿಲೇಷನ್ಶಿಪ್ಗಳನ್ನು ಅದೇ ರೀತಿ ಕಳ್ಕೊಳ್ತಾ ಬಂದ್ಬಿಡ್ತಾರೆ.
ಹ್ಮ್ ಹ್ಮ್
This is what happening in the world.
Hmm
So ಎಷ್ಟೋ ಕೊಂದು ಜನ ಎಲ್ಲರನ್ನೂ ಕೂಡ ಈ ರೀತಿಯಾಗಿ ರಿಲೇಷನ್ಶಿಪ್ಪನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿಕೊಂಡು ಎಲ್ಲರ ಜೊತೆಗೂ ಚೆನ್ನಾಗಿದ್ದಾರೆ ಅಂದರೆ ಅದು ವೆರಿ ವೆರಿ ರೇರ್ ಪರ್ಸನಾಲಿಟೀಸ್ ಅಂತ ಹೇಳ್ತೀವಿ. ಯಾಕೆ ಅಂದರೆ ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆನೇ ಎಷ್ಟೋ ಕೊಂದು ಜೊತೆ ಜೊತೆ ಕಲಹ ಮಾಡ್ಕೊಂಡು ಬಿಟ್ಟಿರ್ತಾರೆ, ಮನಸ್ತಾಪಗಳನ್ನ ಮಾಡ್ಕೊಂಡು ಬಿಟ್ಟಿರ್ತಾರೆ. ಫ್ಯಾಮಿಲಿಯಲ್ಲೇ ಈ ರೀತಿಯಾದಂಥ ಮನಸ್ತಾಪ ಆಯಿತು ಅಂದರೆ ಅದು ಸಮಾಜದಲ್ಲಿ ಆಗೇ ಆಗುತ್ತೆ, ಫ್ರೆಂಡ್ ಜೊತೆ ಆಗೇ ಆಗುತ್ತೆ.
ಹ್ಮ್
ಇದು ನಾನು ಏನೋ ಒಂದು ಡಿಫ್ರೆಂಟ್ ಯೂಸಲ್ಲಿ ಹೇಳ್ತಾ ಇಲ್ಲ, ಇದು ಜಸ್ಟ್ ಕಾಮನ್ ಸೈಕಾಲಜಿ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ.
ಹ್ಮ್
ಇದು ಎಲ್ಲ ವ್ಯಕ್ತಿಯಲ್ಲಿಯೂ ವರ್ಕ್ ಆಗುತ್ತೆ.
ಹ್ಮ್
ಈ ವ್ಯಕ್ತಿಗೆ ವರ್ಕ್ ಆಗುತ್ತೆ, ಈ ವ್ಯಕ್ತಿಗೆ ವರ್ಕ್ ಆಗಲ್ಲ ಅಂತಲ್ಲ. This all universal thing.
Hmm
So universal thing ಅಂದರೆ ಇನ್ನೊಂದು ಸ್ವಲ್ಪ ಎಲಾಬ್ರೇಟ್ ಮಾಡಿ ಹೇಳಿ ಮುರಳಿ ಅಂದರೆ, ಇವಾಗ ಗ್ರಾವಿಟೇಷನಲ್ ಫೋರ್ಸ್ ಅಂತ ಹೇಳ್ತೀವಿ ನಾವು. ಅದು ಭೂಮಿಗೆ ಸಂಬಂಧಪಟ್ಟಂಥ ಒಂದು ರೂಲ್ ಅಥವಾ ಲಾ ಅಂತ ಕರಿತೀವಿ.
ಹ್ಮ್
ಇವಾಗ ಭಾರತ ದೇಶದಲ್ಲಿ ನಾವು ಬಾಲನ್ನು ಮೇಲೆ ಎಸೆದ್ರೆ ಅದು ಎಷ್ಟು ಬೇಗ ಕೆಳಗಡೆ ಬರುತ್ತೆ, ಅದೇ ರೀತಿ ಅಮೇರಿಕದಲ್ಲಿ ಆಗಲಿ ಅಥವಾ ಕಾಶ್ಮೀರದಲ್ಲಾಗಲಿ ಬೇರೆ ಆಗುತ್ತೆ. ಅಂದರೆ ಅದು ಕೆಳಗಡೆ ಬರುವಂಥ ಸ್ಪೀಡ್ ವೇರಿ ಆಗುತ್ತೆ ಅಂತ.
ಹ್ಮ್ ಹ್ಮ್
ಅಂದರೆ ಗುರುತ್ವಾಕರ್ಷಣ ಬಲ ಭೂಮಿಗೆ ಇದ್ದರೂ ಸಹ ಅದು ಭೂಮಿಗೆ ಮೇಲೆ ಹೋದಂಥ ವಸ್ತುನ ಕೆಳಗಡೆ ರಿಸೀವ್ ಮಾಡ್ಕೊಳಕ್ಕೆ ಎಷ್ಟು ಸಮಯ ವೇರಿ ಆಗುತ್ತೆ ಅಲ್ಲ, ಆ ರೀತಿ ಅದು ಭೂಮಿಗೆ ಸಂಬಂಧಪಟ್ಟಿದಂತಲ್ಲ.
ಹ್ಮ್
ಇದನ್ನು ಗ್ರಾವಿಟೇಷನಲ್ ಫೋರ್ಸ್ ಅಂತ ಹೇಳ್ತೀವಿ. ಆದರೆ ಯೂನಿವರ್ಸಲ್ ಲಾ ಅಂತ ಏನು ಹೇಳ್ತೀವಿ, ಅದು ಯಾವುದಕ್ಕೂ ಕೂಡ ಈ ರೀತಿಯಾದಂಥ ಪಾರ್ಶಾಲಿಟಿ ಮಾಡೋದಾಗಲಿ ಲೇಟ್ ಮಾಡೋದಾಗಲಿ ಮಾಡಲ್ಲ. ಅದು ಎಲ್ಲರಿಗೂ ಈಕ್ವಲ್ ಆಗಿಯೇ ರಿಸಲ್ಟ್ಸ್ ಕೊಡ್ತಾ ಹೋಗುತ್ತೆ ಭೂಮಿ ಮೇಲೆ.
ಹ್ಮ್ ಹ್ಮ್
ಸೊ ಅದು ಎಗೈನ್ ವೈಯಕ್ತಿಕ ವ್ಯಕ್ತಿತ್ವಕ್ಕೆ ಸಂಬಂಧಪಟ್ಟಿದ್ದ ವಿಷಯ. ನಾನು ಯೂನಿವರ್ಸಲ್ ಥಿಯರಿ ಪ್ರಕಾರ ಮಾಡ್ತಿರ್ಬೇಕಾದ್ರೆ ಯಾವೊಬ್ಬ ವ್ಯಕ್ತಿ ಈ ರೀತಿಯಾದಂಥ ರಿಲೇಷನ್ಶಿಪ್ ಗ್ಯಾಪ್ಗಳನ್ನು ಕ್ರಿಯೇಟ್ ಮಾಡ್ಕೊಳ್ತಾ ಹೋಗ್ತಾನೆ, ರಿಲೇಷನ್ಶಿಪ್ ಬ್ರೇಕಪ್ಗಳನ್ನ ಮಾಡ್ಕೊಳ್ತಾ ಹೋಗ್ತಾನೆ, ಅವನು ಪ್ರಪಂಚದಲ್ಲಿ ಎಲ್ಲ ವಿಚಾರಗಳಲ್ಲಿಯೂ ಬ್ರೇಕಪ್ ಮಾಡ್ಕೊಳ್ತಾ ಹೋಗ್ತಾನೆ ಅಂತಲೇ ಅರ್ಥ. ಸೊ ಈ ರೀತಿಯಾದಂಥ ಮೆಂಟಲ್ ಲೆವೆಲಲ್ಲಿ ನಾವು ಡೆವಲಪ್ಮೆಂಟ್ ಆಗಬೇಕಾಗುತ್ತೆ.
ಹ್ಮ್
ಈ ರೀತಿಯಾದಂಥ ಎಜುಕೇಷನನ್ನು ನಾವು ಗೈನ್ ಮಾಡಿಕೊಂಡಾಗ ಮಾತ್ರ ರಿಲೇಷನ್ಶಿಪ್ ಯಾವುದು ನಾವು ಮುರ್ಕೊಳ್ಬೇಕು, ಯಾವುದು ನಾವು ಮುರ್ಕೊಳ್ಬಾರ್ದು ಅನ್ನೋದಕ್ಕೆ ನಾವು ಕ್ಲಾರಿಟಿಗೆ ಬರ್ತೀವಿ. ಎಷ್ಟೋ ಸತಿ ನಮ್ಮ ಜೀವನದಲ್ಲಿ ಘಟನೆಗಳು ಯಾವ ರೀತಿ ಆಗ್ಬಿಡುತ್ತಪ್ಪ ಅಂತ ಹೇಳಿದ್ರೆ, ಕೆಲವೊಂದು ಸತಿ ಮಕ್ಕಳನ್ನೇ ನಾವು ಬೇರೆ ಮಾಡಬೇಕಾಗಿ ಬಂದ್ಬಿಡುತ್ತೆ, ಅಪ್ಪ ಅಮ್ಮನ್ನ ಬೇರೆ ಕಡೆ ಕಳಿಸ್ಬಿಡ್ಬೇಕಾಗಿ ಬಂದ್ಬಿಡುತ್ತೆ, ಅಪ್ಪನೊಂದು ಕಡೆ ಅಮ್ಮನೊಂದು ಕಡೆ, ಅಪ್ಪನ್ನ ಮಾತಾಡ್ಸೋದೇ ಇಲ್ಲ, ಅಮ್ಮನ ಹತ್ರ ಮಾತ್ರ ಇರುವಂಥದ್ದು. ಈ ರೀತಿ ಎಷ್ಟೋ ಸಂಬಂಧಗಳು ಲೈಫಲ್ಲಿ ಇದ್ದಾವೆ. ಅದಕ್ಕೆ ಈ ಒಂದು ಭೂಮಿ ಅಥವಾ ಈ ಒಂದು ಪ್ರಪಂಚ ಅಂತ ನಾವೇನು ಹೇಳ್ತಿದ್ದೀವಿ, ಮನುಕುಲ ಅಂತ ಹೇಳ್ತಿದ್ದೀವಿ, ಇದು ಯಾಕೆ ಸಂತೋಷವಾಗಿಲ್ಲ ಅಂತ ಹೇಳಿದ್ರೆ ಸತ್ಯದ ವಿಚಾರಗಳು ನಮಗೆ ಗೊತ್ತಿಲ್ಲ. ನಮ್ಮ ನಮ್ಮ ವೈಯಕ್ತಿಕವಾಗಿ ನಾವೇನು ಮಾಡ್ತಾ ಹೋಗ್ತಿದ್ದೀವಿ, ನಮಗೆ ಸರಿ ಅನ್ಸೋದನ್ನು ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಯಾವುದು ಸರಿ ಯಾವುದು ತಪ್ಪು ಅಂತ ನಾವು ಒಂದು ಗಣನೀಯವಾಗಿ ಆಲೋಚನೆ ಮಾಡೋದ್ರ ಮೂಲಕ ನಾವೊಂದು ಪ್ರಾಪರಾಗಿ ಅದಕ್ಕೆ ಒಂದು ಕನ್ಕ್ಲೂಡ್ ಮಾಡೋ ತನಕ ನಾವು ಯಾವುದ್ರಲ್ಲೂ ಕೂಡ ಸಂತೋಷ ನೆಮ್ಮದಿಯನ್ನು ಹುಡ್ಕೊಳಕ್ಕಾಗಲ್ಲ ಅಂತ ಹೇಳ್ತೀವಿ. ಸೊ ಸಂಬಂಧಗಳಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಫ್ಯಾಮಿಲಿಲಿ ಒಂದು ಸಂಬಂಧನ ಕಾಪಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್. ಅಂದ್ರೆ ನಾನು ನಿಮಗೆ ಪ್ರಶ್ನೆ ಕೇಳೋದೇನು ಅಂದ್ರೆ, ಫ್ಯಾಮಿಲಿ ಅಂತ ಬಂದಾಗ ತುಂಬಾ ಫಾರ್ ರಿಲೇಟಿವ್ ಇರ್ತಾರೆ, ತುಂಬಾ ಹತ್ರದ ರಿಲೇಶನ್ಶಿಪ್ ಅಂತ ಇರುತ್ತೆ. ಅಂದ್ರೆ ಅಕ್ಕ ತಂಗಿ ಆಗಿರ್ಬೋದು ಅಥವಾ ಹಸ್ಬೆಂಡ್ ಕಡೆ ಬಂದ್ರೆ ಅವ್ರ ರಿಲೇಷನ್ಸ್ ಆಗಿರ್ಬೋದು. ಸೊ ಈ ಬೇಸಿಕ್ ಲೆವೆಲ್ ರಿಲೇಶನ್ಶಿಪ್ ಮಾತ್ರ ಚೆನ್ನಾಗಿರ್ಬೇಕಾ ಅಥವಾ ಫ್ಯಾಮಿಲಿ ಅಂತ ಯಾರೇ ಬಂದರೂ ಅವ್ರ ಜೊತೆ ನಾವು ಚೆನ್ನಾಗಿರ್ಬೇಕಾ?
ಸೊ ಬೇಸಿಕಲಿ ಫ್ಯಾಮಿಲಿ ಅಂತ ಯಾರೇ ಬಂದ್ರೂ ಕೂಡ ಚೆನ್ನಾಗಿರ್ಬೇಕಾಗುತ್ತೆ madam, because they also call it as family ಅಲ್ವಾ.
hmm ಹ್ಮ್
ಅವರು ಕೂಡ ನಮ್ಮ ಸಂಸಾರ ಅಂತಲೇ ಕರೆಸ್ಕೊತಾರೆ, ನಮ್ಮ ಏನು ಕುಟುಂಬ ಅಂತಲೇ ಕರೆಸ್ಕೊತಿರ್ಬೇಕಾದ್ರೆ ನಮ್ಮ ಫ್ಯಾಮಿಲಿ ಒಳಗಡೆ ಯಾರೆಲ್ಲ ನ್ಯೂ ಮೆಂಬರ್ಸ್ ಬರ್ತಿದ್ದಾರೆ ಅವ್ರು ಎಲ್ಲರನ್ನೂ ಕೂಡ ನಾವು ನಮ್ಮ ಫ್ಯಾಮಿಲಿ ಅಂತಲೇ ನಾವು ಟ್ರೀಟ್ ಮಾಡಬೇಕಾಗುತ್ತೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
Even world is also our family.
ಹ್ಮ್
ಇವಾಗ ಮನುಕುಲದಲ್ಲಿ ಏನು ಮಾಡ್ಕೊಂಡಿದ್ದಾರೆ, ಈ ಒಂದು ಜಾತಿ ಪಂಗಡ ಆಗಿರ್ಬೋದು ಅಥವಾ ರಿಲಿಜಿಯನ್ ಪಂಗಡಗಳು ಹಿಂಗೆಲ್ಲ ಮಾಡಿಕೊಂಡು ಮತ್ತೆ ಮೈಕ್ರೋ ಲೆವೆಲಿಗೆ ಬಂದಾಗ ಒಂದು ಫ್ಯಾಮಿಲಿ ಅಂತ ಆಗ್ತಿದೆ.
ಹ್ಮ್ ಹ್ಮ್
ಸೊ ಇದು ಮನುಷ್ಯ ಯಾವುದೋ ಅವನ ಒಂದು ಈಸಿ ವೇ ಆಫ್ ಲಿವಿಂಗ್ ಲೈಫಿಗೋಸ್ಕರನೋ ಅವನೇನೋ ಒಂದು ಕಂಫರ್ಟ್ ಝೋನಿಗೋಸ್ಕರ ಅವ್ನು ಕ್ರಿಯೇಟ್ ಮಾಡ್ಕೊಂಡಿದ್ದಾನೆ.
ಹ್ಮ್
ಆದರೆ ಪ್ರಪಂಚ ಅಂತ ಬಂದಾಗ ನಾವೆಲ್ಲರೂ ಫ್ಯಾಮಿಲಿ ಅನ್ನೋ ಒಂದು ಟ್ರೀಟ್ಮೆಂಟ್ ಒಂದು ಲೆವೆಲ್ಲಿಗೆ ಬರಬೇಕಾಗುತ್ತೆ. ಸೊ ಅಷ್ಟು ಒಂದು ಉದಾರ ಮನಸ್ಥಿತಿ, ಅದು ಅಷ್ಟೊಂದು ಬ್ರಾಡ್ ಮೈಂಡೆಡ್ ಪೀಪಲ್ ಇವತ್ತು ಎಲ್ಲರೂ ಇರಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ, at least minimal quality members ಅಂತ ಬಂದಾಗ, ಕ್ವಾಂಟಿಟಿ ಪೀಪಲ್ ಅಂತ ಬಂದಾಗ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಹತ್ರನಾದರೂ ನೀವು ಈ ರೀತಿಯಾದಂಥ ರಿಲೇಷನ್ಶಿಪ್ಪಲ್ಲಿ ಇಟ್ಕೊಂಡಿದ್ರೆ ನಿಮಗೆ ಯಾವುದೇ ರೀತಿಯಾದಂಥ ಡ್ಯಾಮೇಜಸ್ಗಳು ಔಟರ್ ವರ್ಲ್ಡಲ್ಲಿ ನೀವು ಅವಾಯ್ಡ್ ಮಾಡ್ಬೋದು, ಕಂಪ್ಲೀಟಾಗಿ ಸಾಲ್ವ್ ಮಾಡೋಕ್ಕಾಗಲ್ಲ.
ಹೌದು. ಹ್ಮ್ ಹ್ಮ್
ಸೊ ಇವಾಗ ಗ್ರೇಟ್ ಪರ್ಸ್ನಾಲಿಟೀಸ್ಗಳಂತ ಇದ್ದಾರೆ ಮೇಡಮ್, ಅಬ್ದುಲ್ ಕಲಾಂ ಆಗಿರ್ಬೋದು, ಇವತ್ತು ರತನ್ ಟಾಟಾ ಆಗಿರ್ಬೋದು, ಇವರುಗಳಿಗೆ ಯಾರೂ ದ್ವೇಷಿಗಳು ಅಂತ ಇಲ್ಲ.
ಹ್ಮ್
ಓಕೆ, ಬಸವಣ್ಣನೂ ಎಷ್ಟೋ ಜನ ರಾಂಗ್ ಅಂತ ಹೇಳಿದ್ದಂಥವ್ರು ಇದೆ.
ಹ್ಮ್ ಹ್ಮ್
ಅದೇ ರೀತಿ ತುಂಬ ಈ ಥರ ಹೋದರೆ ಅದು ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲಿಗೆ ತಗೊಂಡೋಗುತ್ತೆ. ಆದರೂ ಕೂಡ ನಾವು ಮಾನವರಾಗಿ ಹುಟ್ಟಿದ ಮೇಲೆ ಯಾವುದು ಸರಿ ಯಾವುದು ತಪ್ಪು ಅಂತ ಅರ್ಥ ಮಾಡ್ಕೊಳ್ಳಿಲ್ಲ, ಆ ಒಂದು ಅರಿವಿಗೆ ಬರಲಿಲ್ಲ ಅಂತ ಹೇಳ್ಬಿಟ್ರೆ ಎಲ್ಲದೂ ತಪ್ಪಾಗ್ಬಿಡುತ್ತೆ.
ಹ್ಮ್
ಸೊ ಅರಿವಿಗೆ ಬರಬೇಕು, ಯಾವುದು ಯೂನಿವರ್ಸಲ್ ಲೆವೆಲಲ್ಲಿ ರೈಟ್ ಇದೆ ಅದನ್ನು ಮಾತ್ರ ಫಾಲೋ ಮಾಡಬೇಕು.
ಹ್ಮ್
ಅವಾಗ ಮಾತ್ರ ನಾವು ಸದಾ ಸಂತೋಷದಿಂದ, ನೆಮ್ಮದಿಯಿಂದ, ಆರೋಗ್ಯದಿಂದ ಇರೋಕ್ಕೆ ಸಾಧ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಸರ್, ತಾವು ಹಾಗಿದ್ರೆ ತಿಳಿಸ್ಕೊಡ್ತಾ ಇದ್ದೀರಾ, ಫ್ಯಾಮಿಲಿಲಿ ಬರುವಂಥ ಎಲ್ಲ ರಿಲೇಶನ್ಶಿಪ್ಗಳ ಜೊತೆ ನಾವು ತುಂಬ ಚೆನ್ನಾಗಿರ್ಬೇಕು. That is basic relationship. ತಂದೆ ತಾಯಿ ಜೊತೆಗಿರೋದು that is ಅದು ಆಗಲೇಬೇಕಾಗಿರುವಂಥದ್ದು. ನೆಕ್ಸ್ಟ್ ಫ್ಯಾಮಿಲಿ ಅಂತ ಬಂದಾಗಲೂ ಕೂಡ ಯಾರ ಜೊತೆನೂ ನಾವು ರಿಲೇಶನ್ಶಿಪ್ನ ಹಾಳು ಮಾಡ್ಕೋಬಾರ್ದು. ಸೊ ಅದು ನಾವು ಕಾಪಾಡ್ಕೊಳ್ಳೇಬೇಕು. ನೆಕ್ಸ್ಟ್ ಬಂದರೆ ಸಮಾಜಕ್ಕೆ ಅಂತ ಬಂತ ಹೇಳಿದ್ರೆ ಯಾರು ಒಳ್ಳೆಯವರು ಯಾರು ಕೆಟ್ಟೋರು ಅಂತ ನೋಡಿ ಫಿಲ್ಟರ್ ಮಾಡಿ ಮಾಡ್ಕೋಬೇಕು, ರಿಲೇಶನ್ಶಿಪ್ನ ಮೇಂಟೈನ್ ಮಾಡಬೇಕು. ಆದರೆ ಎಲ್ಲರಲ್ಲೂ ಕಾಡುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾನು ಚೆನ್ನಾಗೇ ಇದ್ದೀನಿ, ನಾನು ಎಲ್ಲರ ಜೊತೆನೂ ಚೆನ್ನಾಗೇ ಇರ್ತೀನಿ. ಈಗ ಅಪ್ಪ ಅಮ್ಮಂಗೆ ಅವ್ರಿಗೆ ಏನು ಹರ್ಟ್ ಆಗ್ತದೆ ಅಂತ ನಮಗೆ ಗೊತ್ತಿರಲ್ಲ. ರಿಲೇಷನ್ಸಲ್ಲಿ ನಾವು ತುಂಬ ಚೆನ್ನಾಗಿದ್ದೀವಿ, ಹೋಗಿ ಬಂದು ಮಾಡ್ತೀವಿ, ಕೊಡಿಸ್ತೀವಿ, ನಾವು ಚೆನ್ನಾಗೇ ಇದೀವಲ್ಲ. ಹೊರಗಡೆ ವ್ಯಕ್ತಿಗಳ ಜೊತೆಗೂ ಅಷ್ಟೇ, ನಾವು ತುಂಬ ಚೆನ್ನಾಗಿದ್ದೀವಿ, ಬಾಸ್ ಜೊತೆ ಚೆನ್ನಾಗಿದ್ದೀವಿ ಅಂತ ಅನ್ಕೊಂಡಿರ್ತೀವಿ. ಆದರೆ ಎಲ್ಲೋ ಆಪೋಸಿಟ್ ಸೈಡಲ್ಲಿ ನಾವು ರಿಲೇಶನ್ಶಿಪ್ ಹಾಳು ಮಾಡ್ಕೋತಾ ಇರ್ತೀವಿ. ಸೊ ನಮ್ಮ ರಿಲೇಶನ್ಶಿಪ್ ಚೆನ್ನಾಗಿದೆ ಅಂತ ಗೊತ್ತಾದ್ರೂ ಹೇಗೆ?
ಇದು ಒಂದು ಅದ್ಭುತವಾದ ಕ್ವಶನ್ ಅಂತ ಹೇಳ್ಬೋದು ಮೇಡಮ್. ಇದನ್ನು ಮ್ಯಾಕ್ಸಿಮಮ್ ಟೈಮ್ ಎಲ್ಲರೂ ಇದೇ ರೀತಿ ಫೀಲ್ ಮಾಡಿಬಿಡ್ತಾರೆ. ಅವ್ರವ್ರ ಜಾಗದಲ್ಲಿ, ಅವ್ರವ್ರ ರಿಲೇಷನ್ಶಿಪ್ಸಲ್ಲಿ ಅವರು <clears throat> ಬೆಸ್ಟಾಗಿಯೇ ಕಾಣ್ತಾ ಇರ್ತಾರೆ. ಸೊ ಇಲ್ಲಿ ನಾವೇನು ಮಾಡ್ತೀವಿ, ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಮೇಡಮ್ ನಮಗೆ ಎರಡು ಬಿಹೇವಿಯರ್ಸ್ ಒಬ್ಬ ವ್ಯಕ್ತಿಯ ಬಗ್ಗೆ ಗೊತ್ತಾಗುತ್ತೆ. ಅದರಲ್ಲಿ ನಾವು ಟಿಪಿಕಲ್ ಬಿಹೇವಿಯರ್ಸ್ ಅಂತ ಕರಿತೀವಿ, ಮತ್ತೊಂದು ಎಕ್ಸ್ಟ್ರೀಮ್ ಬಿಹೇವಿಯರ್ಸ್ ಅಂತ ಕರಿತೀವಿ. ಟಿಪಿಕಲ್ ಬಿಹೇವಿಯರ್ಸ್ ಅಂತ ಹೇಳಿದ್ರೆ ನಮ್ಮ ಫ್ಯಾಮಿಲಿಯಲ್ಲಿರುವಂತಹ ಎಲ್ಲ ಸುತ್ತಮುತ್ತಲ ಜನಗಳಿಗೆ ನನ್ನ ಒಳ್ಳೆಯ ಗುಣಗಳ ಬಗ್ಗೆ ತಿಳ್ಕೊಂಡಿರೋದು ಅಂತ ಅರ್ಥ. ಅದು ನನ್ನ ಬಗ್ಗೆನೂ ನನಗೆ ಗೊತ್ತಿರುತ್ತೆ, ನಾನು ಏನೇನೆಲ್ಲ ಗುಡ್ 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 ಅಂತ ಇದ್ದೀನಿ ಅಂತ. ಆದರೆ ಎಕ್ಸ್ಟ್ರೀಮ್ ಬಿಹೇವಿಯರ್ಸ್ ಅಂತ ಇರುತ್ತೆ. ಈ ಎಕ್ಸ್ಟ್ರೀಮ್ ಬಿಹೇವಿಯರ್ಸು ನನ್ನ ಜೀವನದಲ್ಲಿ ನನಗೇ ಗೊತ್ತಿಲ್ಲದೆ ಮಾಡುತ್ತಿರುವಂತಹ ಕೆಲವು ನೆಗೆಟಿವ್ ಬಿಹೇವಿಯರ್ಸ್ಗಳು ಅಂತ. ಅದು ನನ್ನ ಬಗ್ಗೆ ನಾನು ಸರಿ ಅಂತಲೇ ಹೇಳ್ಕೊಂಡಿರ್ತಾನೆ ಪ್ರತಿಯೊಬ್ಬ ವ್ಯಕ್ತಿ, ಆದರೆ ಆ ಬಿಹೇವಿಯರ್ಸ್ಗಳು ಸುತ್ತಮುತ್ತ ಇರುವ ಜನಗಳಿಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ನಾವೇನು ಮಾಡ್ತೀವಿ, ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮೂಲಕ ಒಬ್ಬ ವ್ಯಕ್ತಿ ಎಲ್ಲಿ ಎಡವುತ್ತಿದ್ದಾರೆ, ಅವ್ರು ಎಲ್ಲಿ ಅವರು ದಾರಿಯನ್ನು ಸರಿ ಮಾಡ್ಕೊಳ್ಬೇಕಾಗಿರುತ್ತೆ, ಅವ್ರ ತಪ್ಪುಗಳು ಎಲ್ಲಿ ನಡೀತಾ ಇದೆ, ಅವರಿಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಯಾವ ರೀತಿಯಾಗಿ ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ ಹರ್ಟ್ ಮಾಡ್ತಿದ್ದಾರೆ, ಪೇನ್ಸ್ಗಳನ್ನ ಕ್ರಿಯೇಟ್ ಮಾಡ್ತಿದ್ದಾರೆ, ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ, ಈ ರೀತಿ ಎಲ್ಲ ವಿಚಾರಗಳನ್ನು ನಾವು ಎಕ್ಸ್ಟ್ರೀಮ್ ಬಿಹೇವಿಯರ್ಸ್ ಒಳಗಡೆ ಹೇಳ್ಬಿಡ್ತೀವಿ. ಸೊ ಆ ಎಕ್ಸ್ಟ್ರೀಮ್ ಬಿಹೇವಿಯರ್ಸ್ಗಳು ತಪ್ಪು ಬಿಹೇವಿಯರ್ಸ್ಗಳು, ಅದು ಅವರಿಗೂ ಕೂಡ ಪೂರಕವಾಗಿರಲ್ಲ, ಅವರಿಗೂ ಮಾರಕನೇ ಆಗಿರುತ್ತೆ. ಯಾವುದು ಮಾರಕವಾಗಿರುತ್ತೆ ಅದನ್ನು ಪ್ರಪಂಚಕ್ಕೂ ಅವರು ಮಾರಕವಾಗಿಯೇ ಮಾಡ್ತಾ ಇರ್ತಾರೆ. ಆದರೆ ಅವ್ರಿಗೆ ಅದು ಗೊತ್ತಿರಲ್ಲ, ನಾನು ಈ ರೀತಿಯಾಗಿ ಬಿಹೇವ್ ಮಾಡ್ತಿದ್ದೀನಿ, ನಾನು ನನ್ನ ಮಕ್ಳಿಗೆ ಬೆಸ್ಟೇ ಮಾಡಿದ್ದೀನಿ, ನನ್ನ ವೈಫಿಗೆ ಬೆಸ್ಟೇ ಮಾಡಿದ್ದೀನಿ, ನನ್ನ ಪೇರೆಂಟ್ಸಿಗೂ ನಾನು ಬೆಸ್ಟೇ ಮಾಡಿದ್ದೀನಿ ಅಂತ ಅವ್ರ ಭಾವನೆ ಇದೆ. ಆದರೆ ಅದು ಸತ್ಯ ಅಲ್ಲ. ಅದು ಅವರ ಪ್ರಕಾರ ಒಂದು ರಿಯಾಲಿಟಿ ಅಥವಾ ಒಂದು ಫ್ಯಾಕ್ಟ್ ಇರ್ಬೋದು, ಆದರೆ ಅದು ಟ್ರುತ್ ಇರಲಿಕ್ಕೆ ಸಾಧ್ಯ ಇಲ್ಲ. ಸೊ ನಾವೇನು ಮಾಡ್ತೀವಿ, ಎಕ್ಸ್ಟ್ರೀಮ್ ಬಿಹೇವಿಯರ್ಸ್ನ ಪ್ರತಿಯೊಬ್ಬ ವ್ಯಕ್ತಿಯ ಫಿಂಗರ್ ಪ್ರಿಂಟ್ ಅನಾಲಿಸಿಸ್ ಮಾಡಿ ಹೇಳಿ ಅದನ್ನು ಯಾವ ರೀತಿ ನೀವು ಚೇಂಜ್ ಮಾಡ್ಕೊಳ್ಬೇಕು. ಒಬ್ಬ ವ್ಯಕ್ತಿನ ನೀವು ರಾಂಗ್ ಅಂತ ಕನ್ಸಿಡರ್ ಮಾಡ್ತಿದ್ದೀರಾ, ಅನಲೈಸ್ ಮಾಡ್ತಿದ್ದೀರಾ ಅಥವಾ ಜಡ್ಜ್ ಮಾಡ್ತಿದ್ದೀರಾ ಅಂದರೆ ಆ ವ್ಯಕ್ತಿಯ ಇಂಟೆನ್ಷನ್ಸ್ಗಳೇನು ಅಂತ ಅರ್ಥ ಮಾಡಿಸೋದ್ರ ಮೂಲಕ ಈ ರೀತಿಯಾದಂಥ ಎಕ್ಸ್ಟ್ರೀಮ್ ಬಿಹೇವಿಯರ್ಸ್ಗಳಿಂದ ಅವುಗಳನ್ನು ನಾವು ಯಾವ ರೀತಿ ಬದಲಾಯಿಸ್ಕೊಳ್ಬೇಕು ಅನ್ನೋದಕ್ಕೂ ಕೂಡ ನಾವು ಟೆಕ್ನಿಕ್ಸ್, ಮೆಥಡ್ಸ್ಗಳನ್ನ ಹೇಳ್ತಾ ಹೋಗ್ತೀವಿ. ಅಂದರೆ ಫಿಂಗರ್ ಪ್ರಿಂಟ್ ಅನಾಲಿಸಿಸಿಂದ ಆ ಒಬ್ಬ ವ್ಯಕ್ತಿ ನಮ್ಮ ಹತ್ರ ಏನನ್ನೂ ಬಾಯ್ಬಿಟ್ಟು ಹೇಳಿಲ್ಲ ಅಂದರೂ ಸಹ ಆ ವ್ಯಕ್ತಿಯ ಮನಸ್ಸಿನ ಸ್ಥಿತಿ ಯಾವ ರೀತಿ ಇದೆ ಅಂತ ಅರ್ಥ ಮಾಡ್ಕೊಳಕ್ಕಾಗತ್ತೆ. ಅಂದರೆ ಯಾವುದೆಲ್ಲ ಪ್ಲಸ್ ಕ್ವಾಲಿಟೀಸ್ಗಳಿದೆ, ಯಾವುದೆಲ್ಲ ಮೈನಸ್ ಕ್ವಾಲಿಟೀಸ್ಗಳು. ಮೈನಸ್ ಕ್ವಾಲಿಟೀಸ್ಗಳಂದರೆ ಅದು ಅವನಿಗೆ ಗೊತ್ತಿರಲ್ಲ, ಅದನ್ನು ಮೈನಸ್ ಅಂತಲೂ ಹೇಳೋಕ್ಕಾಗಲ್ಲ. ಅಂದರೆ ಅದು ಏರಿಯಾ ಡೆವಲಪ್ಮೆಂಟ್ ಆಗಬೇಕಾಗಿರೋ ಏರಿಯಾ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಕೆಲವೊಬ್ರು ಏಕಾಏಕಿ ಮುಖಕ್ಕೆ ಹೊಡೆದಂಗೆ ಮಾತಾಡ್ತಾ ಇರ್ತಾರೆ, ಆದರೆ ಅವರಿಗೆ ಅದು ಸರಿನೇ.
ಹೌದು.
ಆದರೆ ಆಪೋಸಿಟ್ ಪರ್ಸನ್ನಿಗೆ ಅದು ಎಷ್ಟು ಮನಸ್ಸಿಗೆ ನೋವಾಯಿತು ಅಂತ ಯಾರೂ ಕೂಡ ಪರಿಗಣನೆ ತಗೊಳಲ್ಲ. ಪ್ರತಿಯೊಬ್ಬ ವ್ಯಕ್ತಿಯ ಭಾವನೆಗಳಿಗೆ ನಾವು ಎಷ್ಟು ಆಗುತ್ತೆ ಅಷ್ಟು ಸ್ಪಂದಿಸುವಂಥದ್ದು ಮಾನವೀಯತೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ. ಕೆಲವೊಂದು ಸತಿ ನಾವು ಆಪೋಸಿಟ್ ವ್ಯಕ್ತಿಗಳ ಮನಸ್ಸಿನ ಭಾವನೆಗಳಿಗೆ ಸ್ಪಂದಿಸುವುದೇ ಇಲ್ಲ. ಯಾಕೆ ಅಂದರೆ ನಮ್ಮ ವಿಚಾರಗಳೇ ನಮಗೆ ದೊಡ್ಡದಾಗಿರುತ್ತೆ, ನಮ್ಮ ವಿಚಾರಗಳು ನಾವು ಮಾಡ್ತಿರುವಂಥ ಕೆಲಸಗಳೇ ನಮಗೆ ತುಂಬ ಇಂಪಾರ್ಟೆಂಟಾಗಿ ಕಾಣಿಸ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಮಾಡಿದ್ದು ನಮಗೆ ರೈಟ್ ಅಂತ ಇರುತ್ತೆ. Because ಎಲ್ಲ ವ್ಯಕ್ತಿಗೂ ಗೋಲು ಗೆಲುವು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸುತ್ತಮುತ್ತ ವಾತಾವರಣದಲ್ಲಿ ಯಾವುದು ತಪ್ಪಾಗಿ ಬಂದ್ಬಿಡುತ್ತೆ ಅದನ್ನೆಲ್ಲ ತಪ್ಪಂತ ಅಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟು ಅಲ್ಲಿಂದ ಈ ರೀತಿ ರಿಲೇಷನ್ಶಿಪ್ ಗ್ಯಾಪ್ಗಳನ್ನು ಕ್ರಿಯೇಟ್ ಮಾಡ್ತಾ ಹೋಗ್ತಾನೆ. ಇದು ಅವರಿಗೆ ಗೊತ್ತಿಲ್ಲದಂಥ ವಿಚಾರಗಳು, ಅಂದರೆ 90ರಿಂದ 95 ವಿಚಾರಗಳು ಅವ್ರಿಗೆ ಗೊತ್ತಿಲ್ಲದಿರೋ ವಿಚಾರಗಳನ್ನು ನಾವು ಹೇಳ್ಕೊಟ್ಟು ಅವರಿಗೆ ಅದನ್ನು ಸಂಬಂಧಗಳಲ್ಲಿ ಯಾವ ರೀತಿ ಸರಿಪಡಿಸ್ಕೊಳ್ಬೇಕು ಅಂತ ಹೇಳ್ಕೊಟ್ಟು ನಂತರ ಆ ರಿಲೇಷನ್ಶಿಪ್ಪನ್ನ ಇನ್ನೂ ಬ್ಯೂಟಿಫುಲ್ ಮಾಡ್ತೀವಿ. ರಿಲೇಷನ್ಶಿಪ್ ಬ್ಯೂಟಿಫುಲ್ ಆಗಿರುತ್ತೆ, ನಮ್ಗೆ ಇನ್ನೂ ಏನು ಅವಶ್ಯಕತೆ ಇದೆ ಅಂದರೆ ಇಲ್ಲ, ಅದು ಡಿಫ್ರೆಂಟ್ ಲೆವೆಲಿಗೆ ನಾವು ಇನ್ನೂ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಅದು ನಿಮ್ಮದು 90% ಚೆನ್ನಾಗಿದ್ದರೆ 100% ಹೆಂಗೆ ಮಾಡೋದಂತ ಹೇಳ್ಕೊಡ್ತೀವಿ. 50% ಹೆಂಗಿರುತ್ತೆ ಚೆನ್ನಾಗಿರುತ್ತೆ, ಅದನ್ನು ಇನ್ನೂ 50% ಆ್ಯಡ್ ಮಾಡೋದ್ರ ಮೂಲಕ 100% ಹೆಂಗೆ ಮಾಡಬೇಕಂತ ಹೇಳ್ಕೊಡ್ತೀವಿ. ಇವಾಗ ನನ್ನ ಅರಿವಿನ ಪ್ರಕಾರ ನಮ್ಮ ಟೀಮ್ ಮೆಂಬರ್ಸ್ ಯಾರೆಲ್ಲ ಇದ್ದಾರೆ ಯುನಿಕ್ ಟ್ರೂತಲ್ಲಿ, ನಾವೆಲ್ಲರೂ ಕೂಡ ಇದೇ ಫಿಲಾಸಫಿಯನ್ನು ಫಾಲೋ ಮಾಡ್ತಾ ಇದ್ದೀವಿ. ನಾವೆಲ್ಲ ಟೀಮ್ ಮೆಂಬರ್ಸ್ ಇದೇ ಫಿಲಾಸಫಿ ಫಾಲೋ ಮಾಡ್ತಿರೋದ್ರಿಂದ ನಾವೆಲ್ಲರನ್ನೂ ತುಂಬ ಗೌರವಿಸ್ತೀವಿ. ಅವ್ರು ಎಷ್ಟೇ ರಾಂಗ್ ಇದ್ರು, ಅವ್ರು ಎಂಥದ್ದೇ ನೇಚರ್ ಇದ್ರು ನಾವು ಅವ್ರನ್ನ ಒಪ್ಕೊಂಡು ಬಿಡ್ತೀವಿ. Because ಅವ್ರ ಬ್ರೈನ್ ಕೆಲಸ ಮಾಡ್ತಿರೋದೇ ಹಾಗೆ. ವಾಚ್ ಇವಾಗ ಕ್ಲಾಕ್ ವೈಸೇ ಸುತ್ತಿದೆ, ನಾನು ಯಾಕೆ ಕ್ಲಾಕ್ ವೈಸ್ ಸುತ್ತಿದೆ ಅಂತ ಹೇಳ್ತಾ ಹೋದ್ರೆ ನಾನು ಮೂರ್ಖ ಅಂತ. ಇದ್ರ ಮೆಕ್ಯಾನಿಸಮ್ ಇರೋದೇ ಹಿಂಗೆ, ನಾನು ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದೇ ರೀತಿ ಪ್ರತಿಯೊಬ್ಬ ವ್ಯಕ್ತಿಯು ಯಾವ ರೀತಿ ಬಿಹೇವ್ ಮಾಡ್ತಿದ್ದಾನೆ ಅಂದರೆ ಅವ್ನ ಲೈಫಲ್ಲಿ ಅವ್ನು ಯಾವುದೋ ಒಂದು ನೆಗೆಟಿವ್ ಇನ್ಸಿಡೆಂಟ್ಗಳಿಂದ ಆ ರೀತಿ ಆಗ್ಬಿಟ್ಟಿದ್ದಾನೆ. ಅವ್ರನ್ನ ನಾವು ಪಾಸಿಟಿವ್ ಆಗಿ ಮಾಡೋದು ಹೆಂಗೆ ಅಂತ ವಿಚಾರಗಳು ನಮಗೆ ತಿಳಿದಿದೆ. ಹಾಗಾಗಿ ಅವರನ್ನು ನಾವು ತಿದ್ದುತ್ತಾ ಹೋಗ್ತೀವಿ. ತಿದ್ದುತ್ತಾ ಹೋಗ್ತೀವಿ ಅಂದರೆ ಅವ್ರಿಗೆ ಬೇಕಾಗಿರೋ ವೇಲಿ ತಿದ್ದುತ್ತಾ ಹೋದರೆ ಅವ್ರ ಈಗೋ ಅರ್ಟ್ ಆಗಲ್ಲ, ಅವ್ರ ಇಮೇಜ್ ಮೇಲೆ ಅವರಿಗೆ ಒಂದು ಬ್ಯಾಡ್ ಇಮೇಜ್ ಅವರೇ ಕ್ರಿಯೇಟ್ ಮಾಡ್ಕೊಳಲ್ಲ. ಓಕೆ, ಇದು ಸರ್ವೇ ಸಾಧಾರಣ ಆಗೋಗ್ಬಿಟ್ಟಿದೆ, ನಮಗೆ ಗೊತ್ತಿಲ್ಲದೆ ಆಗೋಗ್ಬಿಟ್ಟಿದೆ, ಆದರೆ ಇದನ್ನು ಹೆಂಗೆ ಸರಿ ಮಾಡ್ಕೊಳ್ಬೇಕು ಅನ್ನೋದಕ್ಕೆ ನಾವು ಪ್ರಾಪರ್ ಗೈಡ್ಲೈನ್ಸ್ಗಳನ್ನು ಸ್ಟೆಪ್ ಬೈ ಸ್ಟೆಪ್ ಕೊಟ್ಟು ಅವ್ರನ್ನ ಒಂದು ಸಂಪೂರ್ಣ ಒಂದು ವ್ಯಕ್ತಿತ್ವವನ್ನಾಗಿ ನಿರ್ಮಾಣ ಮಾಡೋಕ್ಕೆ ನಾವು ಪ್ರಯತ್ನಗಳನ್ನ ಪಡ್ತಿದ್ದೀವಿ. ಅದು ಆಗ್ತಾವೂ ಇದ್ದಾವೆ ಕೂಡ. ಯಾಕೆಂದರೆ ಇವಾಗ ನನ್ನಲ್ಲಿ ಆ ಒಂದು ಪರಿವರ್ತನೆ ಆಗಿದೆ ಅಂದಾಗ ಮಾತ್ರ ನಾನು ಇನ್ನೊಬ್ಬರಲ್ಲಿ ಯಾವ ರೀತಿ ಪರಿವರ್ತನೆ ಮಾಡ್ಬೋದು ಅಂತ ನಮಗೆ ಗೊತ್ತಾಗುತ್ತೆ. So that entire team is working like this, so that we are getting a beautiful results in the families.
Sir, ಸಂಬಂಧಗಳ ಮಹತ್ವ ಎಷ್ಟು ಅದ್ಭುತವಾಗಿರುತ್ತೆ ಅನ್ನೋದನ್ನ ನೀವು ತಿಳಿಸ್ಕೊಡ್ತಾ ಇದ್ದೀರಾ. ಅಂದ್ರೆ ತುಂಬ ಚಿಕ್ಕ ಚಿಕ್ಕ ತಪ್ಪುಗಳು ಕೂಡ ಒಂದು ಸಂಬಂಧದ ಬಿರುಕು ಬಿಡೋದಕ್ಕೆ ಒಂದು ಅದು ದಾರಿ ಮಾಡಿಕೊಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ತುಂಬ ಚಿಕ್ಕದಾಗಿದೆ ಅಂತ ಅನ್ಕೋತೀವಿ ಸಮಸ್ಯೆ, ಆದರೆ ಮುಂದಿನ ದಿನಗಳಲ್ಲಿ ಅದು ತುಂಬ ದೊಡ್ಡದಾಗಿರುತ್ತೆ, ಎಲ್ಲೋ ಒಂದು ಕಡೆ ನಮಗೆ ಅಡ್ಡಿ ಮಾಡುತ್ತೆ ಅದು ಅನ್ನೋದನ್ನ ನೀವು ತಿಳಿಸ್ಕೊಡ್ತಾ ಇದ್ದೀರಾ.
ಹೌದು,
ಇದ್ರ ಬಗ್ಗೆ ಮತ್ತೆ ಸಾಕಷ್ಟು ಮಾತುಗಳನ್ನ ಮಾತಾಡೋಣ. ಕಾರ್ಯಕ್ರಮ ಮುಗಿಸುವಂತ ಸಮಯ ಬಂದಿರೋದ್ರಿಂದ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ತೆ ಮೇಡಮ್.